ನಮಸ್ಕಾರ ಎಲ್ಲ ಆತ್ಮಬಂಧುಗಳಿಗೆ. ನಿಮ್ಮ ಸ್ನೇಹಿತೆ ಮಂಗಳಾ ಹೆಗಡೆ ಮಾಡುವ ಸಪ್ರೇಮ ವಂದನೆಗಳು. ಕಗ್ಗ ಸಮರ್ಪಣಾ ವೇದಿಕೆ ಆಯೋಜಿಸುತ್ತಿರುವ ಕಗ್ಗ ಸಪ್ತಾಹ ಕಾರ್ಯಕ್ರಮಕ್ಕೆ ಎಲ್ಲ ಆತ್ಮೀಯರಿಗೂ ಸ್ವಾಗತ, ಸುಸ್ವಾಗತ. ನಮ್ಮ ಪರಮಪೂಜ್ಯ ಸನ್ಮಾನ್ಯ ಡಿ.ವಿ. ಗುಂಡಪ್ಪನವರ ಪದಚರಣಗಳಿಗೆ ವಂದಿಸುತ್ತಾ ಇಂದು ನಾನು ಮಂಕುತಿಮ್ಮನ ಕಗ್ಗದ 644ನೆಯ ಮುಕ್ತಕವನ್ನು ಹೇಳ್ತಾ ಇದ್ದೇನೆ. ಇದರಲ್ಲಿ DVಜಿಯವರು ಎಷ್ಟೊಂದು ಒಳ್ಳೆಯ ಉದಾಹರಣೆಯ ಮುಖಾಂತರ ನಾವು ನಮ್ಮ ಕೊರತೆ ಕಡೆಗೆ ಗಮನ ಕೊಡ್ತಾ ಹೋಗ್ತೀವಿ. ಆ ಕೊರತೆಯೊಂದನ್ನೇ ನಾವು ನೆನೆದು ನೆನೆದು ಅದು ಕೊರಗಿ ಕೊರಗಿ ನಾವು ನೆಮ್ಮದಿಯನ್ನು ಕಳ್ಕೊಳ್ತೀವಿ, ಮನಸ್ಸಿನಲ್ಲಿ ನರಕವನ್ನು ನಿಲ್ಲಿಸ್ಕೊಳ್ತೀವಿ. ಆ ಕೊರತೆ ಕಡೆಗೆ ನಾವು ಯಾಕೆ ಮುಖ ಮಾಡಿ ನೋಡ್ತೀವಿ ಅಂತ ಕೇಳ್ತಾರೆ. ಈ ಒಂದು ಮುಕ್ತಕ ಹೀಗಿದೆ.
ತರಚುಗಾಯವ ಕೆರೆದು ಹುಣ್ಣನಾಗಿ ಪುದುಕಪಿ, ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ. ತರಚುಗಾಯವ ಕೆರೆದು ಹುಣ್ಣನಾಗಿ ಪುದುಕಪಿ, ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ. ಧರೆಯೆಲ್ಲವನು ಶಪಿಸಿ ಮನದಿ ನರಕವ ನಿಲ್ಲಿಸಿ, ಧರೆಯೆಲ್ಲವನು ಶಪಿಸಿ ಮನದಿ ನರಕವ ನಿಲ್ಲಿಸಿ, ನರಳುವುದು ಬದುಕೇನೋ ಮಂಕುತಿಮ್ಮ, ಮಂಕುತಿಮ್ಮ. ತರಚುಗಾಯವ ಕೆರೆದು ಹುಣ್ಣನಾಗಿ ಪುದುಕಪಿ.
ಈ ಒಂದು ಮುಕ್ತಕದಲ್ಲಿ ಒಂದು ಕಪಿ ಹೇಗೆ ಒಂದು ಸಣ್ಣ ತೆರಚ್ಕೊಂಡಿರುವಂಥ ಒಂದು ಗಾಯ, ತರಚಿರೋ ಗಾಯವನ್ನು ಪದೇ ಪದೇ ಅದನ್ನು ಕೆರೆದು ಕೆರೆದು ಆ ಗಾಯವನ್ನು ದೊಡ್ಡದು ಮಾಡ್ಕೊಳ್ಳುತ್ತೆ. ಆಳವಾಗಿ ಹೋಗಿ ಅದು ಒಂದು ಹುಣ್ಣಾಗುತ್ತೆ. ಸಣ್ಣ ಗಾಯ ಅನ್ನುವಂಥದ್ದು ಕೆರೆದು ಹುಣ್ಣನ್ನು ಮಾಡ್ಕೊಳ್ಳುತ್ತೋ ಅದೇ ರೀತಿ ಈ ಒಂದು ಉದಾಹರಣೆ ಮುಖಾಂತರ ನಮ್ಮ ಸ್ಥಿತಿಯನ್ನು ತೋರಿಸ್ತಾರೆ. ನಮ್ಮ ಜೀವನದಲ್ಲಿ ಯಾವುದೋ ಒಂದು ಕೊರತೆ ಇರುತ್ತೆ, ಆ ಕೊರತೆಯನ್ನು ಮಾತ್ರ ಪದೇ ಪದೇ ನಾವು ನೆನಪು ಮಾಡ್ಕೊಳ್ತೀವಿ, ಕೊರಗ್ತೀವಿ. ಅಯ್ಯೋ ಹೀಗಾಗೋಯ್ತು ಅಥವಾ ಹೀಗಾಗಿತ್ತು, ಹೀಗಿದೆಯಲ್ಲ, ಈ ರೀತಿಯ ಒಂದು ಪರಿಸ್ಥಿತಿ ಬಗ್ಗೆನೇ ನಾವು ಕೊರಗ್ತಾ ಇರ್ತೀವಿ. ನಮ್ಮ ಜೀವನದಲ್ಲಿ ಎಲ್ಲದೂ ಸರಿ ಇರಲಿಕ್ಕೆ ಸಾಧ್ಯ ಇದೆಯಾ? ಎಲ್ಲರ ಜೀವನದಲ್ಲಿ ಎಲ್ಲದೂ ಸರಿಯಾಗಿದೆಯಾ? ಇಲ್ಲ. ನಮ್ಮದೇ 5 ಬೆರಳು ಸರಿಯಾಗಿದೆಯಾ?
ಒಂದು ಉದ್ದ ಒಂದು ಗಿಡ್ಡ ಇರೋದ್ರಿಂದನೇ ಇದು ಕೆಲಸಕ್ಕೆ ಬರ್ತಾ ಇದೆ. ಇಲ್ಲ ಎಲ್ಲ ಒಂದೇ ಸಮನಾಗಿದ್ದರೆ ಏನೂ ಮಾಡೋಕ್ಕಾಗ್ತಿರಲಿಲ್ಲ ಈ ಕೈಯಿಂದ, ಈ ಬೆರಳುಗಳಿಂದ. ಅದೇ ರೀತಿ ನಮ್ಮ ಜೀವನದಲ್ಲಿ ಎಲ್ಲದೂ ಸರಿಯಾಗೇ ಬಿಡುತ್ತೆ, ಎದ್ದಿರುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಕೆಲವರಿಗೆ ಆರೋಗ್ಯದ ಸಮಸ್ಯೆ ಇರ್ಬೋದು, ಕೆಲವರಿಗೆ ಸಂಬಂಧಗಳ ಒಂದು ಹೊಂದಾಣಿಕೆಯ ಸಮಸ್ಯೆ ಇರ್ಬೋದು, ಕೆಲವರಿಗೆ ಆರ್ಥಿಕವಾಗಿ ಸಮಸ್ಯೆ ಇರ್ಬೋದು, ಕೆಲವರಿಗೆ ಸಾಮಾಜಿಕವಾಗಿ ಸಮಸ್ಯೆ ಇರ್ಬೋದು, ಕೆಲವರಿಗೆ ಒಂದು ವೈಯಕ್ತಿಕವಾಗಿ ಅಥವಾ ಒಂದು ವಿದ್ಯೆಯ ಒಂದು ಕೊರತೆ ಇರ್ಬೋದು. ಎಷ್ಟು ಅಭ್ಯಾಸ ಅಧ್ಯಯನಗಳನ್ನು ಮಾಡಿದ್ರೂ ಕೂಡ ಅದು ಲಭಿಸದೆ ಹೋಗಿರ್ಬೋದು. ಈ ರೀತಿ ನಾವು ನಮ್ಮ ಜೀವನವನ್ನು ನೋಡ್ತಾ ಹೋದರೆ ಫ್ರೆಂಡ್ಸ್, ಒಂದಲ್ಲ ಒಂದೊಂದು ಕೊರತೆ ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದೇ ಇರುತ್ತೆ. ಎಲ್ಲ ಕೊರತೆ ಯಾರಿಗೂ ಇರೋದಿಲ್ಲ. ಆರೋಗ್ಯನೂ ಸರಿ ಇಲ್ಲ, ಹಣಕಾಸು ಸರಿ ಇಲ್ಲ, ಸಂಬಂಧಗಳು ಸರಿ ಇಲ್ಲ, ಯಾವುದೂ ಸರಿ ಇಲ್ಲ ನನ್ನ ಜೀವನದಲ್ಲಿ ಅನ್ನುವಂಥದ್ದು ಭಾಳ ಕಮ್ಮಿ. ಆದರೆ ನಾವೇನು ಮಾಡ್ತೀವಿ ಅಂತ ಅಂದರೆ, ಯಾವುದು ನಮ್ಮ ಜೀವನದಲ್ಲಿ ಚೆನ್ನಾಗಿದೆಯೋ ಅದ್ರ ಕಡೆ ನಾವು ಮುಖ ಮಾಡಿ ನೋಡೋದೇ ಇಲ್ಲ. ಹಾಂ, ಅದೆಲ್ಲ ಚೆನ್ನಾಗಿದೆ, it's okay, ಅದನ್ನು ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂತಾರಲ್ಲ, ಆ ಥರ ತೊಗೊಂಡ್ಬಿಡ್ತೀವಿ, ಅದೇನು ದೊಡ್ಡ ವಿಷಯ ಅಲ್ಲವೇ ಅಲ್ಲ. ಆದರೆ ಯಾವುದೊಂದು ಕೊರತೆ ಇದೆಯಲ್ಲ ಅದನ್ನೇ ಎಲ್ಲರ ಹತ್ರನೂ ಹೇಳ್ಕೊಳ್ತೀವಿ. ಏನೇ ಒಂದು ಬೇಸರದ ಸಂಗತಿ ಬಂದರೂ ಎಲ್ಲರನ್ನೂ ಶಪಿಸ್ತೀವಿ, ಧರೆಯೆಲ್ಲವನ್ನೂ ಶಪಿಸಿ ಅಂತಾರೆ. ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿಗಳಿಗೆ ಬೈಕೋತೀವಿ, ನಮ್ಮ ಬಂಧು ಮಿತ್ರರಿಗೆ ಬೈಕೊಳ್ತೀವಿ, ನಮ್ಮ ಜೊತೆಗಿದ್ದವ್ರಿಗೆ ಬೈಕೊಳ್ತೀವಿ, ಕಡೆಗೆ ನಮ್ಮನ್ನೇ ನಾವು ಹಳ್ಕೋತೀವಿ, ನನ್ನ ಭಾಗ್ಯ ಚೆನ್ನಾಗಿದ್ದಿದ್ರೆ ಯಾಕೆ ಈ ಪರಿಸ್ಥಿತಿ ಅಂತ. ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ಯಾಕೆ ನೋಡ್ತಾ ಇಲ್ಲ, ಯಾವುದು ಚೆನ್ನಾಗಿಲ್ಲ ಅದನ್ನೇ ನೀನು ನೋಡ್ತಾ ಇದೆಯಲ್ಲ. ವಿದ್ಯೆ ಚೆನ್ನಾಗಿಲ್ವಾ? ಚೆನ್ನಾಗಿದೆ. ಸಂಬಂಧ ಚೆನ್ನಾಗಿಲ್ವಾ? ಚೆನ್ನಾಗಿದೆ. ಹಣಕಾಸು ಚೆನ್ನಾಗಿಲ್ವಾ? ಚೆನ್ನಾಗಿದೆ. ತಕ್ಕ ಮಟ್ಟಿಗೆಲ್ಲದೂ ಚೆನ್ನಾಗಿದೆ. ಆದರೆ ಯಾವುದೋ ಒಂದು ವಿಭಾಗದಲ್ಲಿ ಕೊರತೆ ಇರುತ್ತೆ. ಉದಾಹರಣೆಗೆ ಬೇರೆಯವ್ರನ್ನ ಹೋಲಿಕೆ ಮಾಡಿಕೊಂಡು ನೋಡಿದಾಗ ನಮಗದು ಕೊರತೆ ಅನಿಸ್ಬೋದು. ಆದರೆ ನಾವು ಏನು ಮಾಡ್ತೀವಿ, ಅದೊಂದೇ ಕೊರತೆ ಹಿಂದೆಯೇ ಚಿಂತೆ ಮಾಡಿ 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 ಅದನ್ನು ಕಪಿ ಹೇಗೆ ಒಂದು ತರಚಿದ್ದಂಥ ಗಾಯನ ಹುಣ್ಣು ಮಾಡ್ಕೊಳ್ಳುತ್ತೋ ಅದೇ ರೀತಿ ನಾವು ಕೂಡ ಸಣ್ಣ ಒಂದು ಕೊರಗನ್ನು, ಕೊರತೆಯನ್ನು ಅದನ್ನು ಆಳವಾಗಿ ಚಿಂತಿಸಿ, ಚಿಂತೆ ಮಾಡಿ ಮಾಡಿ ಅದನ್ನು ಎಷ್ಟು ಮಟ್ಟಿಗೆ ತಂದುಕೊಳ್ತೀವಿ ಅಂದರೆ ನಮ್ಮ ಅನಾರೋಗ್ಯ ಕೂಡ ಅದೇ ಕಾರಣ ಆಗುತ್ತೆ. ಏನೋ ಒಂದು ಹೇಳ್ತಾರೆ, ಫಸ್ಟು ಮನಸ್ಸಿಗೆ ಅನಾರೋಗ್ಯ ಬರುತ್ತಂತೆ, ಮನಸ್ಸಿಗೆ ಸಮಸ್ಯೆ ಬರುತ್ತೆ, ಆಮೇಲೆ ಶರೀರಕ್ಕೆ ಸಮಸ್ಯೆ ಬರುತ್ತೆ. ಸಮಸ್ಯೆ ಶುರುವಾಗೋದ್ರ ಮೂಲ ಎಲ್ಲಿದೆಯಪ್ಪ ಅಂದರೆ ಮನಸ್ಸು. ಅಂದರೆ ಈ ಕೊರತೆ ಒಂದನ್ನು ನಾವು ಮನಸ್ಸಿನಲ್ಲಿ ಕೊರಗ್ತಾ ಇರ್ತೀವಿ. ಉದಾಹರಣೆಗೆ ಏನೋ ನಮ್ಮ ಮಕ್ಕಳಿಗೆ ಸರಿಯಾದ ಒಂದು ಸಮಯದಲ್ಲಿ ಮದುವೆ ಆಗಿರೋದಿಲ್ಲ, ಅಥವಾ ನಮ್ಮ ಮಕ್ಕಳಿಗೆ ಚೆನ್ನಾಗಿ ಓದಿರ್ತಾರೆ, ಅವರಿಗೆ ಬೇಕಾದಂಥ ಒಂದು ಕೆಲಸ ಸಿಕ್ಕಿರೋದಿಲ್ಲ, ಅಥವಾ ನಮಗೇ ನಾವು ಓದಿರೋದೇ ಒಂದು, ಮಾಡ್ತಾ ಇರೋದೇ ಒಂದು ಆಗಿರುತ್ತೆ. ಎಲ್ಲ ಚೆನ್ನಾಗಿದೆ, ಆದರೆ ನನಗೆ ಖುಷಿಯಾದಂಥ ಕೆಲಸ ಅಲ್ಲ. ಆದರೆ ಯಾವುದು ಸಿಕ್ಕಿದೆಯೋ ಅದನ್ನು ಖುಷಿ ಪಡೋವಂಥ ಸ್ವಭಾವನ ಗಳಿಸ್ಕೊಂಡ್ರೆ ಎಲ್ಲದಕ್ಕೂ ಒಂದು ಒಳ್ಳೆಯ ಸಮಯ ಬರುತ್ತೆ, ಆಗುತ್ತೆ ಎಲ್ಲದು ಅಂತ ನಮ್ಮ ಮನಸ್ಸನ್ನೇ ನಾವು ತಾಳ್ಮೆಗೆ ಒಳಪಡಿಸ್ಕೊಂಡ್ವಿ, ತಿಳುವಳಿಕೆಗೆ ಕೊಡ್ತಾ ಕೊಡ್ತಾ ಅದನ್ನು ಸುಧಾರಿಸ್ಕೊಳ್ತಾ ಹೋದ್ವಿ ಅಂತಾದರೆ ನಾವು ಆ ಆನಂದವನ್ನು, ಜೀವನದವನ್ನು ಒಂದು ಆನಂದವನ್ನು ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನಾವೇನು ಮಾಡ್ತೀವಿ ಅಂದರೆ ಧರೆಯೆಲ್ಲವನ್ನು ಶಪಿಸ್ತೀವಿ, ಮನದಿ ನರಕವನ್ನು ನಿಲ್ಲಿಸ್ತೀವಿ, ನರಳ್ತಾ ನರಳ್ತಾ ಬದುಕ್ತೀವಿ. ಈ ರೀತಿ ಒಂದು ಬದುಕೋದು ಜೀವನನ ಅಂತ ಕೇಳ್ತಾರೆ DVG ಅವರು. ಧರೆಯೆಲ್ಲವನ್ನು ಶಪಿಸಿ ಮನದಿ ನರಕವನ್ನು ನಿಲ್ಲಿಸಿ ನರಳುವುದು ಬದುಕೇನು ಮಂಕುತಿಮ್ಮ. ಹಾಗಾಗಿ ನಾವು ನಮ್ಮ ಕೊರತೆ ಕಡೆ ಮುಖ ಮಾಡದೆ ಎಷ್ಟು ಒಳಿತು ನಮ್ಮ ಜೀವನದಲ್ಲಾಗಿದೆ, ಎಷ್ಟು ಒಳಿತಾಗಿರುವಂಥದ್ದಿದೆ ಅಂತ ಆ ಒಂದು ಭಗವಂತನಿಗೆ ನಮ್ಮ ಒಂದು ನಮನವನ್ನು ಸಲ್ಲಿಸ್ತಾ, ಕೃತಜ್ಞತೆಯನ್ನು ಸಲ್ಲಿಸ್ತಾ, ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿಗಳಿಗೆ ನಾವೊಂದು ಕೃತಜ್ಞತಾ ಪೂರ್ವಕವಾಗಿ ಅವರಿಗೆ ನಮನವನ್ನು ಸಲ್ಲಿಸ್ತಾ, ಸಮಾಜಕ್ಕೆ ನಾವೊಂದು ಹಿತಚಿಂತಕರಾಗಿದ್ದುಕೊಂಡು ಎಲ್ಲದನ್ನು ಕೂಡ ಒಂದು ಸಕಾರಾತ್ಮಕ ಮನೋಭಾವದಲ್ಲಿ ಸ್ವೀಕರಿಸ್ತಾ ಹೋದರೆ ನಮಗೆ ಕಪಿಯ ಪರಿಸ್ಥಿತಿ ಬರೋದಿಲ್ಲ. ಸಣ್ಣ ಒಂದು ಕೊರತೆಯನ್ನೇ ನಾವು ನೆನೆಸ್ಕೊಂಡು ಕೊರಗೋ ಅಂಥ ಒಂದು ಸ್ಥಿತಿ ಬರೋದಿಲ್ಲ. ಹಾಗಾಗಿ ನಮ್ಮ ಜೀವನದಲ್ಲಿರುವಂಥ ಕೊರಗುಗಳು ಯಾವುದಿದೆ ಅನ್ನೋದನ್ನು ನೋಡ್ತಾ ಅದನ್ನೆಲ್ಲ ಬದಿಗಿಟ್ಟು ಯಾವುದು ಸುಭಿಕ್ಷವಾಗಿದೆ ನಮ್ಮ ಜೀವನದಲ್ಲಿ ಅನ್ನೋದ್ರ ಕಡೆಗೆ ಮುಖ ಮಾಡ್ತಾ ಅದ್ಭುತವಾಗಿ ಜೀವಿಸೋಣ ಅಲ್ವಾ ಸ್ನೇಹಿತರೆ. ಧನ್ಯವಾದಗಳು.